ಗಾಳಿಯನ್ನ ಕೊಂದರೂ ಪರವಾಗಿಲ್ಲ, ಪಟಾಕಿ ಮಾತ್ರ ಬೇಕೇ ಬೇಕು. ಏನಿದು? AQI 1400 ಮುಟ್ಟಿದೆ. ಆದ್ರೆ ನಾನದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ. ನಾನೊಬ್ಬ ಧಾರ್ಮಿಕ ವ್ಯಕ್ತಿ. ನೀವು ಆಚರಿಸ್ತಿರೋದು ಏನು? ಓ, ಶ್ರೀರಾಮ ಅಯೋಧ್ಯೆಗೆ ವಾಪಸ್ ಬಂದ್ರು ಅಂತ. ನಿಮಗೆ ನಿಜವಾಗಲೂ ಶ್ರೀರಾಮರನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಯೋಗ ವಸಿಷ್ಠ ಸಾರಂ ಹತ್ತಿರ ಹೋಗಿ ಅದನ್ನ ಓದಿ. ನಿಮಗೆ ಅದನ್ನ ಸರಿಯಾಗಿ ಉಚ್ಚಾರ ಕೂಡ ಮಾಡೋಕೆ ಬರೋದಿಲ್ಲ. ಅಲ್ಲಿ ನಿಮಗೆ ಶ್ರೀರಾಮರ philosophy ಸಿಗತ್ತೆ. ಆದ್ರೆ ನಿಮಗೆ philosophy ಓದೋಕೆ ಇಷ್ಟ ಇಲ್ಲ. ಬರೀ ಸೋಮಾರಿಯಾಗಿ, ಗೊಂದಲದಿಂದ, ಕುರುಡಾಗಿ ಈ ಸಂಪ್ರದಾಯವನ್ನ ಕೇವಲ ಮುಂದುವರಿಸೋದು ಮಾತ್ರ ಅಲ್ಲ, ಪ್ರತಿ ನಂತರದ ಜನರೇಷನ್ನಲ್ಲಿ ಈ ಸಂಪ್ರದಾಯವನ್ನ ಇನ್ನೂ ಹೆಚ್ಚು ವಿಕೃತ ಮಾಡಿ ಮುಂದುವರಿಸ್ತಿದ್ದೀರಾ. ನನ್ನ ಮಾತನ್ನ ನಂಬಿ, ನಮ್ಮ ಹಬ್ಬಗಳನ್ನು ನಾವು ಇವತ್ತು ಯಾವ ರೀತಿ ಆಚರಿಸ್ತಿದ್ದೀವೋ ಇದು 5 ದಶಕಗಳ ಹಿಂದೆ ಇಷ್ಟೊಂದು ವಿಕೃತವಾಗಿರಲಿಲ್ಲ. ಪ್ರತಿ ನಂತರದ ಜನರೇಷನ್ ಹಬ್ಬಗಳನ್ನ ಇನ್ನೂ ಹೆಚ್ಚು ವಿಕೃತಗೊಳಿಸುತ್ತೆ. ನಿಮಗೆ ಯಾವ philosophy ಗೊತ್ತಿಲ್ಲ, ಮತ್ತೆ ನೀವು ಸುಮ್ಮನೆ Holi, ದೀಪಾವಳಿ, ಈದ್ ಅಥವಾ ಕ್ರಿಸ್ಮಸ್ ಆಚರಿಸ್ತಿದ್ದೀರಾ ಅಂದ್ರೆ ಅದು ತುಂಬಾನೇ ಮೂರ್ಖತನ.